ನಮಸ್ತೆ ಫ್ರೆಂಡ್ಸ್, ಶ್ರೀ ಗುರುಭ್ಯೋ ನಮಃ. ನಮ್ಮೆಲ್ಲರ ಪೂಜ್ಯ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿ ಗುರುಗಳಿಗೆ ನಮ್ಮ ತುಂಬು ಹೃದಯದ ಆತ್ಮ ಪ್ರಣಾಮವನ್ನು ಅರ್ಪಿಸೋಣ. ಗುರುಮಾತಾ ಸ್ವರ್ಣಮಾಲಾ ಅಮ್ಮನವರಿಗೆ ನಮ್ಮ ತುಂಬು ಹೃದಯದ ಆತ್ಮ ಪ್ರಣಾಮವನ್ನು ಅರ್ಪಿಸೋಣ. ಫ್ರೆಂಡ್ಸ್, ಸತ್ಯ ಶೋಧನೆ ಪುಸ್ತಕದ ಐದನೇ ಅಧ್ಯಾಯ. ಪರಿನಿರ್ವಾಣ ಹೊಂದಿದ ನಂತರ ಬುದ್ಧನು ನೆರಂಜರಾ ನದಿ ತೀರದಲ್ಲಿನ ಸಾಲ್ವವನದಲ್ಲೇ ತಿರುಗುತ್ತಾ ಶೂನ್ಯ ಸ್ಥಿತಿಯನ್ನು ಆನಂದಿಸುತ್ತಾ ಇದ್ದನು. ಏಕಾಂತದಲ್ಲಿ ಸಾಧನೆ ಮಾಡುತ್ತಾ ಇದ್ದಾಗ ಒಂದು ಬಾರಿ ಯಾರ ಬಳಿಯಲ್ಲಾದರೂ ಶಿಷ್ಯನಾಗಿ ಸೇರಿ ವಿನಯ ವಿಧೇಯತೆಗಳೊಂದಿಗೆ ಇದ್ದು ತಾನು ಸಾಧಿಸಿದ ಉಚ್ಚ ಸ್ಥಿತಿಯನ್ನು ತಿಳಿಸಿ ಶಿಷ್ಯನಾಗಿರಬೇಕೆಂದುಕೊಂಡನು. ಆದರೆ ತಾನು ಹೊಂದಿದ ಈ ಜ್ಞಾನವನ್ನು ತಿಳಿಸಬೇಕೆಂದುಕೊಂಡಾಗ ಯಾವ ಗುರು ಯಾವ ಬ್ರಾಹ್ಮಣನೂ ತಾನು ಅಂದುಕೊಂಡ ಉನ್ನತ ಸ್ಥಿತಿಯಲ್ಲಿ ಇರಲಿಲ್ಲ. ಆದ್ದರಿಂದ ಮಾನವ ಮಾತ್ರರಿಗಲ್ಲದೆ ಈ ಧರ್ಮಕ್ಕೆ ವಿನಯ ವಿಧೇಯತೆಗಳೊಂದಿಗೆ ಇರುತ್ತೇನೆ ಎಂದುಕೊಂಡನು. ಬುದ್ಧನ ಆಲೋಚನೆಗಳನ್ನು ಕಂಡುಕೊಂಡ ಒಬ್ಬ ಆಸ್ಟ್ರಲ್ ಮಾಸ್ಟರ್ ಬಂದು, ಓ ಮಹಾನುಭಾವ, ನೀವು ಸಾಧಿಸಿದ ಜ್ಞಾನವನ್ನು ಎಲ್ಲರಿಗೂ ತಿಳಿಸಿ. ಕೆಲವು ಮಾನವರು ನೀವು ಹೇಳುವ ಜ್ಞಾನವನ್ನು ತಿಳಿದುಕೊಳ್ಳಲು ಅರ್ಹತೆಯನ್ನು ಹೊಂದಿದ್ದಾರೆ. ಜ್ಞಾನೋದಯವಾದ ಬುದ್ಧರೆಲ್ಲರೂ ಧರ್ಮವನ್ನೇ ಆಚರಿಸಿದರು. ಇದೇ ಬುದ್ಧರ ಲಕ್ಷಣ. ಈಗ ಕೂಡ ಕೆಲವರು ನಿಮ್ಮ ಬೋಧನೆಗಳನ್ನು ಕೇಳಿ ತಿಳಿದುಕೊಂಡು ಜ್ಞಾನವನ್ನು ಬೆಳೆಸಿಕೊಂಡು ಮನನ ಮಾಡಿಕೊಳ್ಳುತ್ತಾರೆ. ನೀವು ಜ್ಞಾನಬೋಧೆ ಮಾಡದಿದ್ದರೆ ಅವರು ಈ ಜ್ಞಾನವನ್ನು ತಿಳಿದುಕೊಳ್ಳದೆಯೇ ಜೀವನದಿಂದ ಹೊರಹೋಗುತ್ತಾರೆ. ಆದ್ದರಿಂದ ನೀವು ಸಂಘ ಸಂಕ್ಷೇಮಕ್ಕಾಗಿ ಈ ಕಾರ್ಯ ಮಾಡಿ ಎಂದು ಅವರು ಹೀಗೆ ಹೇಳಿದರು. ಮಹಾನುಭಾವ, ಪ್ರಾಚೀನ ಮಗಧದಲ್ಲಿ ಹಿಂದೆ ಒಂದು ಧರ್ಮ ಹುಟ್ಟಿತು. ಮಲಿನ ಮನಸ್ಕರು ರೂಪಿಸಿದ ಅಶುದ್ಧ ಧರ್ಮವದು. ನೀವು ಅಮೃತತ್ವಕ್ಕೆ ದಾರಿ ತೆರೆಯಿರಿ. ನಿಮ್ಮ ಧರ್ಮ ಬೋಧನೆಯಿಂದ ಎಲ್ಲರೂ ಪುನೀತರಾಗುತ್ತಾರೆ. ಓ ತಥಾಗತ, ಹೇಳಿ, ನೀವು ಹೇಳುವ ಧರ್ಮ ಬೋಧೆಯನ್ನು ಅರ್ಥ ಮಾಡಿಕೊಳ್ಳುವವರೂ ಇರುತ್ತಾರೆ. ಪ್ರಪಂಚದಲ್ಲಿ ತಿರುಗಿ ಧರ್ಮಬೋಧೆ ಮಾಡಿ ಎಂದು ತಿಳಿಸಲು ಬುದ್ಧನು ನನಗೆ ತಿಳಿದ ಧರ್ಮವನ್ನು ತಿಳಿಸಬೇಕೆಂದರೆ ದ್ವೇಷದೊಂದಿಗೆ ತುಂಬಿದವರು, ಭೋಗಲಾಲಸೆಗಳು, ಕತ್ತಲಲ್ಲಿ ಇರುವವರು ಇದನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲಾರರು. ಅದು ಅವರಿಗೆ ಇಷ್ಟವಿಲ್ಲದ್ದು. ಸೂಕ್ಷ್ಮ ಸತ್ಯ ನೋಡುವುದಕ್ಕೆ ಕಷ್ಟಕರವಾದದ್ದು. ಎಷ್ಟು ಆಲೋಚಿಸಿದರೂ ನನ್ನ ಮನಸ್ಸು ಧರ್ಮಬೋಧೆಗೆ ಇಷ್ಟಪಡುತ್ತಿಲ್ಲ ಎಂದನು ಗೌತಮ ಬುದ್ಧ. ಆಗ ಆಸ್ಟ್ರಲ್ ಮಾಸ್ಟರ್ ಮತ್ತೆ ಮತ್ತೆ ಬೇಡಿಕೊಂಡನು. ಬುದ್ಧನು ಸಮ್ಮತವನ್ನು ತಿಳಿಸಲಿಲ್ಲ. ಮೂರನೆಯ ಸಾರಿ ಪ್ರಾರ್ಥಿಸಿದ ನಂತರ ತನ್ನ ದಿವ್ಯ ಚಕ್ಷುವಿನಿಂದ ಮಾನವರನ್ನು ಬುದ್ಧನು ಪರಿಶೀಲಿಸಿದನು.
ಮಾನವರೆಲ್ಲ ಕೆಲವರು ಮಂದಬುದ್ಧಿಯುಳ್ಳವರು, ಕೆಲವರು ಅಹಂಕಾರಿಗಳು, ಕೆಲವರು ಒಳ್ಳೆಯವರು, ಕೆಟ್ಟವರು, ಕೆಲವರು ಸುಲಭವಾಗಿ ಬೋಧನೆಯನ್ನು ಅರ್ಥ ಮಾಡಿಕೊಳ್ಳುವವರು, ಕೆಲವರು ಕಷ್ಟಕರವಾಗಿ ಅರ್ಥ ಮಾಡಿಕೊಳ್ಳುವವರು, ಕೆಲವರು ಸೂಕ್ಷ್ಮದೃಷ್ಟಿಯುಳ್ಳವರು, ಕೆಲವರು ವಿವಿಧ ಯೋಜನೆಗಳಲ್ಲಿ ಮಂದದೃಷ್ಟಿಯುಳ್ಳವರು ಎಂಬುದಾಗಿ ದರ್ಶಿಸಿದನು. ಆದರೆ ದುಃಖದಿಂದಲೋ ಭಯದಿಂದಲೋ ಜೀವನದ ಇನ್ನೊಂದು ತೀರವನ್ನು ನೋಡಲಾರದೆ ಹೋಗುತ್ತಿದ್ದಾರೆಯೇ ಹೊರತು ಅಸಲು ಜೀವನವನ್ನು ನೋಡದವರೇ ಇಲ್ಲ ಎಂದು ತಿಳಿದುಕೊಂಡನು. ಸಂಘದ ಬಗ್ಗೆ ಜವಾಬ್ದಾರಿ ಹೊಂದಿದ ಪೌರನಾಗಿ ಬುದ್ಧನು ತನಗೆ ತಿಳಿದ ಧರ್ಮವನ್ನು ಬೋಧಿಸಬೇಕೆಂದು ನಿರ್ಣಯಿಸಿಕೊಂಡು ಹೀಗೆ ಹೇಳಿದನು. ಮರಣರಹಿತ ಸ್ಥಿತಿದ್ವಾರಗಳು ತೆರೆಯಿರಿ, ನಿದ್ರೆಯಿಂದ ಎಚ್ಚರಗೊಂಡು ನಂಬಿಕೆಯೊಂದಿಗೆ ಕೇಳಿರಿ. ಇದರಲ್ಲಿರುವ ಕಷ್ಟ ತಿಳಿದವನಾದ್ದರಿಂದ ಈ ವೈಭವೋಪೇತವಾದ ಧರ್ಮವನ್ನು ಬೋಧಿಸುತ್ತೇನೆ. ಆಸ್ಟ್ರಲ್ ಮಾಸ್ಟರ್ ಸಂತೋಷದಿಂದ ಹೊರಟು ಹೋದನು. ಜ್ಞಾನಬೋಧೆ ಯಾರೊಂದಿಗೆ ಶುರು ಮಾಡಬೇಕು ಅಂದುಕೊಳ್ಳುತ್ತಾ ತನ್ನ ಗುರುಗಳು ಸ್ವಲ್ಪ ಸಾಧನೆ ಹೊಂದಿದವರು, ಅವರಿಂದ ಶುರು ಮಾಡಬೇಕೆಂದು ತನ್ನ ಮೂರನೆಯ ಕಣ್ಣಿಂದ ಅಲಾರ ಕಲಮನನ್ನು ನೋಡಿದನು. ಆತನು ಕಳೆದ ವಾರದಲ್ಲಿ ಮರಣಿಸಿದ್ದಾನೆಂದು ತಿಳಿದುಕೊಂಡನು. ನಂತರ ಉದ್ದಕರಾಮಪುತ್ರನನ್ನು ನೋಡಿದನು. ಆತನು ಕೂಡ ಶರೀರ ಬಿಟ್ಟಿದ್ದನು. ನಂತರ ತನ್ನ ಸಾಹಸಾಧಕರಾದ ಐದು ಮಂದಿಯನ್ನು ನೋಡಿದನು. ಅವರು ಕಾಶಿಯಲ್ಲಿದ್ದರು. ಕಾಶಿಗೆ ಹೋಗೋಣವೆಂದು ನಿರ್ಧರಿಸಿದನು. ಅಲ್ಲಿಗೆ ಕೆಲವರು ವ್ಯಾಪಾರಸ್ಥರು ಉತ್ಕಳದಿಂದ ಬಂದರು. ಅವರು ಈ ದಾರಿಯಲ್ಲಿ ತೆರಳುತ್ತಾ ಅಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಲೆಂದು ತಂಗಿದ್ದರು. ಆಗ ಅವರಿಗೆ ಉಂಟಾದ ಸಹಜ ಜ್ಞಾನದೊಂದಿಗೆ ಅವರು ಬುದ್ಧನ ಬಳಿಗೆ ಬಂದು ಜ್ಞಾನಬೋಧೆ ಮಾಡಬೇಕೆಂದು ಕೇಳಿದರು. ಅವರಲ್ಲಿ ತಪಸ್ಸು ಹಾಗೂ ಭಲ್ಲಿಕ ಎನ್ನುವ ಇಬ್ಬರಿಗೆ ಬುದ್ಧನು ಮೊಟ್ಟ ಮೊದಲ ಬಾರಿ ಜ್ಞಾನಬೋಧೆ ಮಾಡಿದನು. ಅವರು ಬುದ್ಧನಿಗೆ ಜೇನುತುಪ್ಪದಿಂದ ಕಲಸಿದ ಅನ್ನವನ್ನು ನೀಡಿದರು. ಬುದ್ಧನು ನಿರಾಕರಿಸಿ, ಸನ್ಯಾಸಿಗಳು ಅನ್ನವನ್ನು ಕೈಯಿಂದ ಸ್ವೀಕರಿಸುವುದಿಲ್ಲ ಎಂದನು. ಆಗ ಕೆಲ ಆಸ್ಟ್ರಲ್ ಮಾಸ್ಟರ್ಸ್ ಕಲ್ಲಿನ ಭಿಕ್ಷಾಪಾತ್ರೆಯನ್ನು ಸೃಷ್ಟಿಸಿ ನೀಡಿದರು. ಅವರು ವಿನಯ ವಿಧೇಯತೆಯಿಂದ ನೀಡಿದ ಕಾಣಿಕೆಯನ್ನು ಬುದ್ಧನು ಸ್ವೀಕರಿಸಿದನು. ಸುದೀರ್ಘ ಉಪವಾಸದ ನಂತರ ಆಹಾರವನ್ನು ಬುದ್ಧ ಸ್ವೀಕರಿಸಿದನು. ನಂತರ ಅವನು ಬುದ್ಧನಿಗೆ ನಮಸ್ಕರಿಸಿ, ಹೇ ಮಹಾನುಭಾವ, ನಾವು ಧರ್ಮವನ್ನು ಆಚರಿಸುತ್ತೇವೆ, ಬುದ್ಧನ ಶರಣು ಬೇಡುತ್ತೇವೆ, ನಮ್ಮನ್ನು ನಿಮ್ಮ ಶಿಷ್ಯರನ್ನಾಗಿಸಿ ಸ್ವೀಕರಿಸಿ ಎಂದು ದ್ವಿಪುಟಿ ಸೂತ್ರವನ್ನು ಮೊಟ್ಟ ಮೊದಲ ಬಾರಿ ನುಡಿದರು. ಆಗ ಬುದ್ಧ ಸಂಘ ಇನ್ನೂ ಏರ್ಪಟ್ಟಿಲ್ಲ. ಅವರೇ ಮೊದಲ ಧರ್ಮ ಪ್ರಬೋಧೆಯನ್ನು ಕೇಳಿದ ಸಾಮಾನ್ಯ ಗೃಹಸ್ಥರು.
ತನ್ನ ಸಹ ಸಾಧಕರಾದ ಕೊಂಡಣ್ಣ, ಮಹಾನಾಮ, ಅಸ್ಸಾಜಿ, ಬದ್ದಿಯ ಹಾಗೂ ವಪ್ಪರನ್ನು ಭೇಟಿಯಾಗಿ ತನ್ನ ಜ್ಞಾನವನ್ನು ತಿಳಿಸಬೇಕೆಂದುಕೊಂಡನು. ಅವರು ಸ್ವಲ್ಪ ಸಾಧನೆ ಮಾಡಿದ್ದಾರೆ, ಆದ್ದರಿಂದ ತಕ್ಕವರೆಂದು ಭಾವಿಸಿ ನೂರೈವತ್ತು ಮೈಲಿ ದೂರವಿರುವ ವಾರಣಾಸಿ ಬಳಿಯಿರುವ ಇಸಿ ಎಂಬ ಪಟ್ಟಣಕ್ಕೆ ಗಯಾದಿಂದ ಕಾಲ್ನಡಿಗೆಯಲ್ಲಿ ಹೊರಟನು. ಅಲ್ಲಲ್ಲಿ ತಂಗುತ್ತಾ ಪ್ರಯಾಣಿಸುತ್ತಿದ್ದ ಬುದ್ಧನನ್ನು ಉಪಾಕ ಎನ್ನುವ ಸನ್ಯಾಸಿ ಹೀಗೆ ಕೇಳಿದನು: ಅಯ್ಯ, ತಾವು ಯಾರ ಶಿಷ್ಯರು? ಯಾವ ಸಿದ್ಧಾಂತಗಳನ್ನು ಅನುಸರಿಸುತ್ತೀರಿ ಎಂದಾಗ ಬುದ್ಧನು, ನನಗೆ ಯಾರೂ ಗುರುಗಳು ಇಲ್ಲ. ನನ್ನಂತಹವರು ಈ ಪ್ರಪಂಚದಲ್ಲಿ ಇಲ್ಲ. ನನ್ನೊಂದಿಗೆ ಯಾರೂ ಸಮಾನರು ಇಲ್ಲ. ನಾನು ಯಾರೊಂದಿಗೂ ಸಮಾನನಲ್ಲದ ಬೋಧಕ. ನಾನು ಆಸೆಗಳನ್ನು ಜಯಿಸಿದ ಅರಿಹಂತ್. ನಾನೊಬ್ಬನೇ ಅತ್ಯುನ್ನತವಾದ ಬುದ್ಧತ್ವವನ್ನು ಹೊಂದಿದ್ದೇನೆ. ರಾಗ ದ್ವೇಷಗಳಿಗೆ ಕಾರಣವಾದ ಅರಿಷಡ್ವರ್ಗಗಳನ್ನು ಜಯಿಸಿದ್ದೇನೆ. ಸಮಾಧಿ ಸ್ಥಿತಿಯಲ್ಲಿ ನಿರ್ವಾಣವನ್ನು ಹೊಂದಿದ್ದೇನೆ. ನಾನು ಕಾಶಿನಗರಕ್ಕೆ ಹೋಗಿ ಧರ್ಮಚಕ್ರವನ್ನು ಸಂಸ್ಥಾಪಿಸುತ್ತೇನೆ. ಮರಣ ಮೃದಂಗವನ್ನು ಅಮೃತಮಯವಾಗಿಸುತ್ತಾ ನುಡಿಸುತ್ತೇನೆ. ಅಂಧಕಾರದಲ್ಲಿರುವ ಈ ಪ್ರಪಂಚವನ್ನು ಎಚ್ಚರಿಸುತ್ತೇನೆ ಎನ್ನುತ್ತಾ ತನ್ನ ಅಂತರಂಗದಲ್ಲಿರುವ ಚಿತ್ರವನ್ನು ಹೊರಗಿನ ಪ್ರಪಂಚಕ್ಕೆ ಹೇಳಿದನು. ಅಂದರೆ ನೀವು ವಿಶ್ವವಿಜೇತರು ಎಂದುಕೊಳ್ಳುತ್ತಿದ್ದೀರಾ ಎಂದನು ಉಪಾಕ. ಆಗ ಬುದ್ಧ, ಮಾಲಿನ್ಯಗಳನ್ನು ತೆಗೆದುಹಾಕಿ ಶುಭ್ರಗೊಳಿಸಿದ ವಿಜೇತ ಎಂದರೆ ನನ್ನಂತಹವರೇ. ದುಃಖಕ್ಕೆ ದಾರಿಯಾದ ಎಲ್ಲ ಮೂಲಗಳನ್ನು ಜಯಿಸಿದ್ದೇನೆ. ಓ ಉಪಾಕ, ಅದಕ್ಕೆ ನಾನು ಜಿನು. ಜಿನು ಎಂದರೆ ಇಂದ್ರಿಯಗಳನ್ನು ಜಯಿಸಿದವನೆಂದು ಅರ್ಥ. ಈ ಶಂಖಧ್ವನಿ ಆತನ ಮಹಾಪರಿನಿರ್ವಾಣದವರೆಗೂ ಮುಂದುವರೆಯಿತು. ಆದರೆ ಉಪಾಕನು ಹಾಗೇ ಆಗಲಿ ಮಿತ್ರನೇ ಎಂದು ಮಾತನ್ನು ತುಂಡರಿಸಿ ಪಕ್ಕದಾರಿಯಿಂದ ಹೊರಟು ಹೋದನು. ಸಾಧನಾ ಸಮಯದಲ್ಲಿರುವ ಐದು ಜನ ಮಿತ್ರರಿಗಾಗಿ ಬುದ್ಧನು ಕಾಶೀನಗರದ ಬಳಿಯಿರುವ ಇಸಿ ಪಟ್ಟಣದಲ್ಲಿನ ಹರಿಣವನವನ್ನು ಸೇರಿದನು. ಅವರು ಬುದ್ಧನ ಆಗಮನವನ್ನು ಗಮನಿಸಿ ಭೌತಿಕ ಸುಖಗಳಿಗೆ ಲಾಲಸೆಗೊಂಡ ಸನ್ಯಾಸಿ ಗೌತಮನನ್ನು ಗೌರವಿಸಬಾರದೆಂದುಕೊಳ್ಳುತ್ತಾ ವಿಮುಖತೆ ಹೊಂದಿದ್ದರು. ಆದರೆ ಬುದ್ಧನು ಸಮೀಪದಲ್ಲಿ ಬರುತ್ತಿರುವಂತೆಯೇ ಆತನ ಪ್ರಭಾವಕ್ಕೊಳಗಾಗಿ ಆತನೇನು ಕೇಳದೆಯೇ ಒಬ್ಬರು ಬುದ್ಧನ ಭಿಕ್ಷಾಪಾತ್ರೆಯನ್ನು ಹಾಗೂ ಜೋಳಿಗೆಯನ್ನು ತೆಗೆದುಕೊಂಡರು. ಒಬ್ಬರು ಆಸನವನ್ನು ಸಿದ್ಧಗೊಳಿಸಿದರು. ಮತ್ತೊಬ್ಬರು ಕಾಲಿಗೆ ನೀರು ಕೊಟ್ಟರು. ಒಬ್ಬರು ಎಲೆಗಳಿಂದ ಬೀಸಲಾರಂಭಿಸಿದರು. ಹೀಗೆ ಆತನ ಕರುಣೆ ಪ್ರೇಮ ತರಂಗಗಳಿಗೊಳಗಾಗಿ ತಮಗೇ ತಿಳಿಯದ ಹಾಗೆಯೇ ಬುದ್ಧನ ಪರಿಚಾರಕರಾದರು. ಹವುಸೋ ಗೌತಮ. ಹವುಸೋ ಎನ್ನುವುದು ಪಾಳಿ ಪದ, ಮಿತ್ರ ಎಂಬುದು ಇದರ ಅರ್ಥ. ಹೇಗಿದ್ದೀಯಾ ಎಂದು ಕೇಳಿದಾಗ ತಕ್ಷಣವೇ ಬುದ್ಧನು ತಥಾಗತರನ್ನು ಮಿತ್ರನೇ ಎಂದಾಗಲಿ ಹೆಸರಿನಿಂದಾಗಲಿ ಕರೆಯಬಾರದು. ತಥಾಗತನು ಉನ್ನತನಾದವನು, ಜ್ಞಾನೋದಯವಾದವನು.
ಕೇಳಿ ಭಿಕ್ಷುಗಳೇ, ನಾನು ಅಮರ್ತ್ಯವನ್ನು ಸಾಧಿಸಿದ್ದೇನೆ. ನಾನೀಗ ಬುದ್ಧನು. ನಾನೀಗ ಧರ್ಮವನ್ನು ಬೋಧಿಸುತ್ತೇನೆ. ಹೇಳಿದ್ದನ್ನು ಕೇಳಿ ಆಚರಿಸಿ, ಅರ್ಥ ಮಾಡಿಕೊಳ್ಳಿ. ನೀವು ಮನೆ, ಹೆಂಡತಿ, ಮಕ್ಕಳನ್ನು ಬಿಟ್ಟು ಇಷ್ಟು ಕಠೋರ ದೀಕ್ಷೆಗಳನ್ನು ಮಾಡಿದ್ದಕ್ಕೆ ಸರಿಯಾದ ಅರ್ಥ ಕೈಗೂಡಬೇಕೆಂದರೆ ನಿಮ್ಮನ್ನು ನೀವು ತಿಳಿದುಕೊಳ್ಳಿ. ಈಗಲೂ ಕಾಲ ಮಿಂಚಿ ಹೋಗಿಲ್ಲ. ಆ ಪವಿತ್ರ ಜೀವನ ಗಮ್ಯವನ್ನು ನೀವು ಹೊಂದಬಲ್ಲಿರಿ ಎಂದು ಹೇಳಿದಾಗ ಅವರು, ಮಿತ್ರನೇ, ನೀನು ಕಠೋರ ಸಾಧನೆಗಳನ್ನು, ದೀಕ್ಷೆಗಳು ಎಲ್ಲ ಬಿಟ್ಟವನು. ನೀನು ಭೋಗ ಲಾಲಸೆಗಳೊಂದಿಗೆ ಇದ್ದವನು. ನಿನಗೆ ಇವೆಲ್ಲ ಸಾಧ್ಯವಾಯಿತೇ ಎಂದಾಗ ಬುದ್ಧನು ಹೀಗೆ ಹೇಳಿದನು. ತಥಾಗತನು ಎಂದಿಗೂ ಭೋಗ ಲಾಲಸೆಯುಳ್ಳ ಜೀವನ ನಡೆಸಲಿಲ್ಲ, ಜ್ಞಾನ ಸಮರವನ್ನು ಬಿಡಲಿಲ್ಲ, ಸಂಪನ್ನ ಜೀವನ ಮಾಡಲಿಲ್ಲ. ಅತ್ಯುನ್ನತವಾದ ಜ್ಞಾನವುಳ್ಳವನೇ ತಥಾಗತನು. ಓ ಭಿಕ್ಷುಗಳಿರೇ, ನಾನು ಅಮರತ್ವವನ್ನು ಸಾಧಿಸಿದ್ದೇನೆ, ನಿಮಗೆ ಧರ್ಮಬೋಧೆ ಮಾಡುತ್ತೇನೆ ಎಂದು ವಿವರಿಸಿದನು. ಆದರೂ ಅವರಿಗೆ ನಂಬಿಕೆ ಬರಲಿಲ್ಲ. ಬುದ್ಧನು ಮತ್ತೆ ಅದೇ ವಿಷಯವನ್ನು ನಂಬಿಕೆಯೊಂದಿಗೆ ಉಚ್ಚರಿಸಿದನು. ಅವರಿಗೆ ಇನ್ನೂ ನಂಬಿಕೆ ಬರಲು, ವಿಶ್ವಾಸವಿಡಿ ಭಿಕ್ಷುಗಳೇ, ನಾನು ಇದಕ್ಕೂ ಮುಂಚೆ ಯಾವಾಗಲಾದರೂ ಹೀಗೆ ಮಾತನಾಡಿರುವೆನೇ ಎಂದು. ಅದಕ್ಕವರು, ಇಲ್ಲ ಮಹಾನುಭಾವ ಎಂದರು. ಮೂರನೇ ಬಾರಿ ಕೂಡ ಅವರಿಗೆ ಬುದ್ಧನು ತನಗೆ ಜ್ಞಾನೋದಯವಾಗಿದೆ ಎಂದು ತನ್ನ ಉಪದೇಶ ಪ್ರಕಾರ ನಡೆದುಕೊಂಡರೆ ಅವರೂ ಕೂಡ ಸತ್ಯವನ್ನು ಗ್ರಹಿಸಬಹುದು ಎಂದು ಹೇಳಿದನು. ಅಂದು ಕ್ರಿಸ್ತಪೂರ್ವ ಐನೂರ ಎಂಬತ್ತನೇ ಎಂಬತ್ತೊಂಬತ್ತನೇ ವರ್ಷ ಆಷಾಢ ಹುಣ್ಣಿಮೆ. ಆ ದಿನದಿಂದೆ ಹರಿಣವನದಲ್ಲಿ ಐದು ಮಂದಿ ಭಿಕ್ಷುಗಳಿಗೆ ಮೊದಲು ಜ್ಞಾನಬೋಧನೆ ಮಾಡಿದನು. ಓ ಯತೀಶ್ವರರೇ, ನೀಚವಾದ ಆಲೋಚನೆಗಳು, ಅತ್ಯಂತ ಭೋಗಕರ ಜೀವನ, ವಿಪರೀತ ಧೋರಣೆ ಎಲ್ಲವನ್ನು ಬಿಡಿ. ಹಾಗೂ ಶರೀರವನ್ನು ಹಿಂಸಿಸುವ ಉಪವಾಸಗಳು, ಕಠೋರ ದೀಕ್ಷೆಗಳು, ಯಜ್ಞಗಳು, ಯಾಗಗಳಿಂದಾಗಲಿ ಜ್ಞಾನ ಸಮುಪಾರ್ಜನ ನಡೆಯುವುದಿಲ್ಲ. ಮೂರ್ಖವಾದ ಅಜ್ಞಾನದ ಮೂಢನಂಬಿಕೆಗಳನ್ನು, ಪದ್ಧತಿಗಳನ್ನು, ಆಚಾರಗಳನ್ನು ಬಿಟ್ಟುಬಿಡಿ. ಇವುಗಳನ್ನು ಬಿಟ್ಟು ಮಧ್ಯಮಾರ್ಗದ ಅವಲಂಬನೆ ಮಾಡುವುದರಿಂದ, ಅಂದರೆ ಸಹಜತ್ವಕ್ಕೆ ಹತ್ತಿರವಾಗಿ ಇರುವುದೇ ಸರಿಯಾದ ಪದ್ಧತಿ. ಭೂತ ಭವಿಷ್ಯತ್ಗಳನ್ನು ಬಿಟ್ಟು ವರ್ತಮಾನದಲ್ಲಿ ಜೀವಿಸಿ. ತಥಾಗತನು ಇದನ್ನೇ ಅರ್ಥ ಮಾಡಿಕೊಂಡಿದ್ದು. ಈ ಮಧ್ಯಮಾರ್ಗದ ಅವಲಂಬನೆಯೇ ಜ್ಞಾನ ಸಮುರ್ಜ ಸಮುಪಾರ್ಜನೆಗೆ, ಅಂದರೆ ಮನಸ್ಸು ಸ್ಥಿತವಾಗಲು, ಸಮಾಧಿ ಹಾಗೂ ನಿರ್ವಾಣಕ್ಕೆ ದಾರಿ ತೋರುತ್ತದೆ. ಈ ಮಧ್ಯ ಮಾರ್ಗವನ್ನು ಅನುಸರಿಸಬೇಕೆಂದರೆ ಅಷ್ಟಾಂಗ ಮಾರ್ಗವನ್ನು ಪಾಲಿಸಬೇಕು ಎಂದು ಅವರಿಗೆ ಅಷ್ಟಾಂಗ ಮಾರ್ಗ ಹಾಗೂ ನಾಲ್ಕು ಆರ್ಯ ಸತ್ಯವನ್ನು ಬೋಧಿಸಿದನು.
ಆ ಭಿಕ್ಷುಗಳು ಬುದ್ಧನು ಹೇಳಿದ ಬೋಧನೆಗಳನ್ನು ನಂಬಿಕೆಯಿಂದ ಕೇಳಿದರು. ಜನ್ಮ, ಜರ, ಮರಣ, ದುಃಖ, ಕ್ಲೇಶಗಳಿಗೆ ಅತೀತರಾದ ಆ ಯತಿಗಳು ಬುದ್ಧನ ಬೋಧನೆಗಳನ್ನು ಕೇಳಿ ಜೀವನದ ಸತ್ಯಗಳನ್ನು ಗ್ರಹಿಸಿ ಪರಮಶಾಂತಿಯನ್ನು ಹೊಂದಿದರು. ಅದೇ ಅವರ ಕೊನೆಯ ಜನ್ಮವೆಂದು ತಿಳಿದುಕೊಂಡು ವಿಮುಕ್ತಿಯನ್ನು ಹೊಂದಿದರು. ಬುದ್ಧನು ಹೇಳಿದ ವಿಮುಕ್ತಿ ಮಾರ್ಗದಲ್ಲಿ ಎಲ್ಲರೂ ಪಯಣಿಸಿದರು. ಎಲ್ಲರಿಗಿಂತ ದೊಡ್ಡವನಾದ ಕೊಂಡಣ ಬುದ್ಧನ ಬೋಧನೆಗಳನ್ನು ಅರ್ಥ ಮಾಡಿಕೊಂಡು ಶೀಘ್ರವಾಗಿ ಜ್ಞಾನೋದಯ ಹೊಂದಿದನು. ಉಳಿದ ನಾಲ್ಕು ಜನರು ಅರ್ಹತೆಯನ್ನು ಹೊಂದಿ ನಿರ್ವಾಣ ಮಾರ್ಗದಲ್ಲಿ ಪ್ರಯಾಣಿಸಿದರು. ಹಾಗೆ ಐದು ಮಂದಿ ಪ್ರಥಮವಾಗಿ ಬುದ್ಧನಿಗೆ ಶಿಷ್ಯರಾದರು. ಕಾಲಕ್ರಮದಲ್ಲಿ ಅವರು ಅತ್ಯುನ್ನತ ಜ್ಞಾನವನ್ನು ಹೊಂದಿ ಬುದ್ಧ ಸಂಘದಲ್ಲಿದ್ದುಕೊಂಡು ಮುಖ್ಯ ಪಾತ್ರವನ್ನು ಪೋಷಿಸಿದರು. ಬುದ್ಧನು ಹರಿಣವನದಲ್ಲಿ ಬೋಧಿಸಿದ ಆ ಬೋಧನೆಗಳು ಮಾನವರ ಮಾತ್ರರಾದ ಈ ಐದು ಜನ ಭಿಕ್ಷುಗಳೇ ಅಲ್ಲದೆ ಎಷ್ಟೋ ಜನ ಆಸ್ಟ್ರಲ್ ಮಾಸ್ಟರ್ಸ್ ಕೇಳಿದರು ಎಂಬ ಪ್ರತೀತಿ ಇದೆ. ಅದರಲ್ಲೂ ಸೂಕ್ಷ್ಮಲೋಕವಾಸಿಗಳು, ದೇವತೆಗಳು ಹಾಗೂ ಬ್ರಹ್ಮರು ಕೂಡ ಇದ್ದಾರೆಂದು ಆಗಿನ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಆ ದಿನ ಹರಿಣವನದಲ್ಲಿ.